ಹಾಯ್ ಸ್ನೇಹಿತರೆ, welcome back our YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಗಾಯಕರು, ಅವರ ಊರು, ಜಾತಿ, ಸಂಬಳ, ಅದೇ ರೀತಿ ಯೂಟ್ಯೂಬ್ ಮತ್ತು ಆರ್ಕೆಸ್ಟ್ರಾ ಇಂತ್ರ ಬರುವ ಅವರಿಗೆ ಅಮೌಂಟ್ ಎಷ್ಟು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಬರೋಣ. ಉತ್ತರ ಕರ್ನಾಟಕದ ಜನಪದ ಲೋಕದ ಹಳೆಯ ಗಾಯಕರೂ ಆದ ಶಬ್ಬೀರ್ ಡ್ಯಾಂಗೆ ಸರ್ ಅವರ ಬಗ್ಗೆ ತಿಳಿದುಕೊಂಡು ಬರೋಣ. ಶಬ್ಬೀರ್ ಡ್ಯಾಂಗೆಯವರು ಜನಪದ ಲೋಕದ ಸರ್ದಾರ್ ಅಂತಲೇ ಖ್ಯಾತಿಯಾಗಿದ್ದಾರೆ. ಹೌದು ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಜನಪದ ಇಷ್ಟು ಬೆಳಕಿಗೆ ಬರಲು ಕಾರಣ ಮುಖ್ಯ ಯಾರಪ್ಪ ಅಂದ್ರೆ ಶಬ್ಬೀರ್ ಡ್ಯಾಂಗೆ ಸರ್ ಅವರು. ಶಬ್ಬೀರ್ ಡ್ಯಾಂಗೆ ಸರ್ ಅವರು ಮೂಲತಃ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನವರು. ಇವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಶಬ್ಬೀರ್ ಡ್ಯಾಂಗೆ ಸರ್ ಅವರ ಹಳೆಯ ಗೀತೆಗಳು ಅಂತ ಹೇಳಿ ಖ್ಯಾತಿ ಪಡೆದವರ. ಇವರು ಸಾಂಗ್ಗಳನ್ನು ಕೇಳಲು ತುಂಬ ಸೈಲೆಂಟ್ ಸಾಂಗ್ಗಳು, ಅದರಲ್ಲೂ ನೀವು ಕೇಳಿರ್ಬೋದು, ಸಾಕಷ್ಟು ಇವರ ಹಾಡುಗಳನ್ನು ಕೇಳಿರ್ಬೋದು. ನೀ ನಗುವುದು ಬಿಡವಲ್ಲಿ, ಸಾಕಷ್ಟು ಹಳೆಯ ಗೀತೆಗಳು ಇರುವುದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಶಬ್ಬೀರ್ ಡ್ಯಾಂಗೆ ಸರ್ ಅವರದು. ಸ್ನೇಹಿತರೆ, ಇವರು ಹೆಚ್ಚಾಗಿ ಆರ್ಕೆಸ್ಟ್ರಾಗಳಿಗೆ ಹೋಗುವುದಿಲ್ಲ, ಹೋದರೂ ಕೂಡ ಒಂದು ಐದರಿಂದ ಹತ್ತು ಸಾವಿರವರೆಗೂ ಕೂಡ ಹಣವನ್ನು ಪಡೀತಾರೆ. ಇದು ಬಂದು ಒಂದು ಆರ್ಕೆಸ್ಟ್ರಾಗೆ ಪಡೆಯುವ ವೇತನ ಆಗಿರ್ತದೆ. ಹಾಗಿದ್ದರೆ ಶಬ್ಬೀರ್ ಡ್ಯಾಂಗೆ ಸರ್ ಅವರ ಯೂಟ್ಯೂಬ್ ಚಾನಲ್ನ ಇಂದ ಬರುವ ಅಮೌಂಟ್ ಎಷ್ಟಾದ್ರೆ, ಇವರದೇ ಆದ ಅಫಿಷಿಯಲ್ ಆಗಿ ಯೂಟ್ಯೂಬ್ ಚಾನಲ್ನ ಇವರು ಕ್ರಿಯೇಟ್ ಮಾಡಿಲ್ಲ. ಆದರೆ ಇವರು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಿಗೆ ತಾವು ಸಂಗೀತವನ್ನು ಹಾಡಿ ಬೇರೆ ಯೂಟ್ಯೂಬ್ ಚಾನಲ್ಗಳಿಗೆ ಆ ಹಾಡನ್ನು ಹಾಡಲು ಹಾಕಲು ಅನುಮತಿಯನ್ನು ಕೊಟ್ಟಿರ್ತಾರೆ. ನಾ ಅದೇ ರೀತಿ ನೆಕ್ಸ್ಟ್ ನೋಡುವುದಾದರೆ ಪರಸು ಕೋಲೂರ್. ಮೂಲತಃ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕೋಲೂರು ಗ್ರಾಮದವರು. ಪರಸು ಕೋಲೂರ್ ಅವರದ್ದು ದಲಿತ ಸಮುದಾಯ. ಉತ್ತರ ಕರ್ನಾಟಕದ ಸೈಲೆಂಟ್ ಸಾಂಗುಗಳ ಸರದಾರ ಇವರು. ಪರಸು ಕೋಲೂರವರ ಒಟ್ಟು ಹಾಡಿದ ಸಾಂಗ್ಗಳ ಕೌಂಟ್ ಬಂದು ಒಂದು ಎಂಟರಿಂದ ಹತ್ತು ಸಾವಿರವರೆಗೂ ಸ ಹಾಡನ್ನು ಇವರು ಹಾಡಿದ್ದಾರೆ. ಇವರು ಎಜುಕೇಷನ್ ಅಂತ ಬಂದರೆ ಬಿ ಎಡನ್ನು ಮುಗಿಸಿದ್ದಾರೆ. ಬಿ ಎಡನ್ನು ಮುಗಿಸಿ ಇವರು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಬದಲು ಇವರು ಜನಪದ ಲೋಕದಲ್ಲಿ ಹಿಟ್ಟಾದ ಕಾರಣಕ್ಕೆ ಇವರು ಜನಪದ ಲೋಕದಲ್ಲೇ ಮುಂದುವರೆದು, ಇವರ ಮೊದಲಿಗೆ ಹಿಟ್ಟಾದ ಸಾಂಗ್ ಬಂದು ಕೊಕಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡಂತೇಳಿ ಸಾಂಗ್ ಇವ್ರದ್ದು ಹಿಟ್ಟಾಗಿತ್ತು. ಈ ಹಾಡಿನ ನಂತರ ಪ್ರತಿಯೊಂದು ಯಾವುದೇ ರೀತಿಯ ಹಬ್ಬ ಹರಿದಿನ ಬಂದರೂ ಕೂಡ ಒಂದೊಂದು ಹಾಡನ್ನು ಹಾಡ್ತಾ ಬಂದರು. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಬ್ಬಿನ ಸೀಸನ್ ಮೇಲೆ ಸಾಕಷ್ಟು ರೀತಿಯ ಅದೇ ರೀತಿ ಹಾಡನ್ನು ಹಾಡಿಕೊಟ್ಟಿದ್ದಾರೆ. ಹಾಗಿದ್ದರೆ ಇವರು ಯೂಟ್ಯೂಬ್ ಮತ್ತು ಆರ್ಕೆಸ್ಟ್ರಾ ಯಂತ್ರ ಪಡೆಯುವ ವೇತನ ಅಥವಾ ಪೇಮೆಂಟ್ ಎಷ್ಟಂತ ನೋಡೋದಾದರೆ ಸ್ನೇಹಿತರೆ, ಇವರು ಆರ್ಕೆಸ್ಟ್ರಾ ತಿಂಗಳಿಗೆ ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತರವರೆಗೂ ಕೂಡ ಆರ್ಕೆಸ್ಟ್ರಾನ ಅಟೆಂಡ್ ಮಾಡ್ತಾರೆ. ಇವರಿಗೆ ಆರ್ಕೆಸ್ಟ್ರಾ ಬುಕ್ ಮಾಡಬೇಕಪ್ಪ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಮೊದಲಿಗೆ ಹೋದ್ರೆ ಮಾತ್ರ ಇವರು ಆರ್ಕೆಸ್ಟ್ರಾ ಹಾಡಲು ಸಿಗ್ತಾರೆ. ಇವರು ಹೆಚ್ಚಾಗಿ ಕಲಾಸಿಂಚನ ಮೆಲೋಡಿಸ್ ಆರ್ಕೆಸ್ಟ್ರಾದಲ್ಲಿ ಕಂಡು ಬಂದಿದ್ದನ್ನು ನೋಡಿದ್ದೇವೆ. ಅದೇ ರೀತಿ ಇವರು ಒಬ್ಬೊಬ್ಬರಾಗಿ ಕೂಡ ಆರ್ಕೆಸ್ಟ್ರಾಗೆ ಕೂಡ ಬರ್ತಾರೆ. ಹಾಗಿದ್ರೆ ಇವರು ಆರ್ಕೆಸ್ಟ್ರಾಗೆ ಒಂದು ಆರ್ಕೆಸ್ಟ್ರಾಗೆ ಎಷ್ಟು ವೇತನನ ಪಡಿತಾರಪ್ಪ ಅಂತ ನೋಡಿದರೆ ಕಡಿಮೆ ಅಂದರೂ ಕೂಡ ಹತ್ತರಿಂದ ಹದಿನೈದು ಸಾವಿರ. ಅದೇ ರೀತಿ ಆರ್ಕೆಸ್ಟ್ರಾ ಮೇಲೆ ಡಿಪೆಂಡ್ ಆಗಿರ್ತದೆ. ಅಂದ್ರೆ ಮಿನಿಮಮ್ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಅಥವಾ ಹತ್ತರಿಂದ ಇಪ್ಪತ್ತು ಸಾವಿರ ಒಳಗಡೆ ಇವರು ಒಂದು ಆರ್ಕೆಸ್ಟ್ರಾಗೆ ಹಣವನ್ನು ಪಡಿತಾರೆ. ಹಾಗಿದ್ರೆ ಇವ್ರದ್ದು ಯೂಟ್ಯೂಬಿಂದ ಬರುವ ವೇತನ ಎಷ್ಟಪ್ಪ ಅಂದ್ರೆ ತಿಂಗಳಿಗೆ ಒಂದು ಎರಡರಿಂದ ಮೂರು ಲಕ್ಷದವರೆಗೂ ಕೂಡ ಇವರು ವೇತನನ ಪಡಿತಾರೆ. ಅದೇ ರೀತಿ ಫೇಸ್ಬುಕ್ಕಿಂತನೂ ಕೂಡ ವೇತನನ ಇವರು ಪಡಿತಾರೆ. ನೆಕ್ಸ್ಟ್ ಬಾಳು ಬೆಳಗುಂದಿ. ಸದ್ಯ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರ ಸ್ಪರ್ಧೆಯಾಗಿ ಆಯ್ಕೆಯಾಗಿರುವ ಬಾಳು ಬೆಳಗುಂದಿಯವರು ಹಾವೇರಿ ಜಿಲ್ಲೆ ಕತ್ರಿಕೊಪ್ಪ ಊರಿನವರು. ಮೂಲತಃ ಇವರು ಕೇವಲ ಮೂರನೇ ತರಗತಿ ಕಲಿತಿದ್ದರೂ ಕೂಡ ಸಂಗೀತದಲ್ಲಿ ಇವರದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಹೌದು ಸ್ನೇಹಿತರೆ, ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಗಾಯಕರಲ್ಲಿ ಕೂಡ ಬಾಳು ಬೆಳಗುಂದಿಯವರು ಕೂಡ ಒಬ್ಬರಾಗಿರ್ತಾರೆ. ಕುರಿಯನ್ನ ಕಾಯ್ತಾ ಕಾಯ್ತಾ ಸಂಗೀತ ಮೇಲೆ ಸಂಗೀತದ ಮೇಲೆ ಒಲವು ಬಂದ ಕಾರಣಕ್ಕಾಗಿ ಸಂಗೀತವನ್ನು ಮುಂದುವರಿಸುತ್ತಾ ಬಂದರು. ಈಗ ಸರಿಗಮ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರ ಸ್ಪರ್ಧಿಯಾಗಿ ಆಯ್ಕೆಯಾಗಿರ್ತಾರೆ. ಇವರು ಕೂಡ ಜನಪದ ಲೋಕದಲ್ಲಿ ಸಖತ್ ಫೇಮಸ್ ಗಾಯಕರಾಗಿದ್ದಾರೆ. ಉತ್ತರ ಕರ್ನಾಟಕದ ಬಾಳು ಬೆಳಗುಂದಿ ಅವರ ಕುಣಿತಾಳು ಕುಣಿತಾಳ ಸಾಂಗ್ ಬಂದು ಒಂದೂರ ಇಪ್ಪತ್ತು ಮಿಲಿಯನ್ಗಿಂತ ಹೆಚ್ಚಿನ ವ್ಯೂಸನ್ನು ಕೂಡ ಕಂಡಿರ್ತದ. ಹಾಗಿದ್ರೆ ಇವರಿಗೆ ಯೂಟ್ಯೂಬ್ ಇಂತ್ರ ಬರುವ ವೇತನ ಎಷ್ಟಾಗಿರ್ತಪ್ಪ ಅಂತ ನೋಡಿದ್ರೆ ಯೂಟ್ಯೂಬ್ ಇಂತ್ರ ಒಂದು ಮೂರರಿಂದ ನಾಲ್ಕು ಲಕ್ಷದವರೆಗೂ ಕೂಡ ವೇತನವನ್ನು ಪಡೀತಾರೆ. ಹಾಗಿದ್ರೆ ಬಾಳು ಬೆಳಗುಂದಿ ಅವರಿಗೆ ಒಂದು ಆರ್ಕೆಸ್ಟ್ರಾಗಿ ಹೋದರೆ ಎಷ್ಟು ಆದಾಯ ಆಗುತ್ತಂತ ನೋಡಿದರೆ ಇವರು ಕೂಡ ಒಂದು ಆರ್ಕೆಸ್ಟ್ರಾಗಿ ಹೋದ್ರೆ ಹತ್ತರಿಂದ ಇಪ್ಪತ್ತು ಸಾವಿರವರೆಗೂ ಕೂಡ ಆದಾಯವನ್ನು ಪಡೀತಾರೆ. ಅದೇ ರೀತಿ ಇವ್ರಿಗೂ ಕೂಡ ಈಗ ಸಖತ್ ಹಿಟ್ ಆದ ಕಾರಣ ಇವ್ರದ್ದು ಒಂದು ಏನಾದರೂ ಆರ್ಕೆಸ್ಟ್ರಾಗಿ ಬುಕ್ ಮಾಡ್ಬೇಕಪ್ಪ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಮೊದಲೇ ಇವ್ರಿಗೆ ಹೋಗಿ ಆರ್ಡ್ರನ್ನು ಕೊಟ್ಟು ಬರಬೇಕು. ಅದೇ ರೀತಿ ಬಾಳು ಬೆಳಗುಂದಿ ಆಗಿರ್ಬೋದು, ಪರಸು ಕೊಲ್ಲೂರು ಆಗಿರ್ಬೋದು, ಅದೇ ರೀತಿ ಮಾಳು ನಿಪನಾಳ್ ಆಗಿರ್ಬೋದು, ಇವ್ರು ಏನಾದರೂ ಆರ್ಕೆಸ್ಟ್ರಾ ಕರೆಸ್ಬೇಕಪ್ಪ ಅಂದ್ರೆ ಹದಿನೈದರಿಂದ ಇಪ್ಪತ್ತು ದಿನ ಮೊದಲೇ ಹೋಗಿ ಬುಕ್ ಮಾಡಬೇಕಾಗ್ತದ. ಈಗ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರ ಸ್ಪರ್ಧಿಯಾಗಿ ಬಾಳು ಬೆಳಗುಂದಿಯವರು ಆಯ್ಕೆಯಾಗಿದ್ದಕ್ಕಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕೂಡ ಇವರ ಹೆಸರು ಪ್ರತಿಯೊಬ್ಬರಿಗೂ ಕೂಡ ಮನೆ ಮಾತಾಗಿರ್ತದ.
ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರ ವಿನ್ನರ್ ಆಗಿ ಬಾಳು ಬೆಳಗುಂದಿಯವರು ವಿನ್ ಆಗಿ ಬರಲಿ ಅಂತ ಎಲ್ಲರೂ ಕೂಡ ಹಾರೈಸೋಣ. ನಾ ಅದೇ ರೀತಿ ನೆಕ್ಸ್ಟು ಬಾಳು ನಿಪನಾಳವರು ನಾ ಡ್ರೈವರ ನೀ ನನ್ನ ಲವ್ವರ ಹಾಡಿನ ಖ್ಯಾತಿಯ ಜನಪದ ಲೋಕದಲ್ಲಿ ಅತಿ ಹೆಚ್ಚಿನ ವೀಕ್ಷಣೆ ಕಂಡಂತಹ ನಾ ಡ್ರೈವರ ನೀ ನನ್ನ ಲವ್ವರ ಜನಪದ ಹಾಡಿನ ಗಾಯಕರು ಆದ ಬಾಳು ಮಾಳು ನಿಪನಾಳವರು ಮೂಲತಃ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ನಿಪನಾಳ್ ಗ್ರಾಮದವರು. ಕಡು ಬಡತನದಲ್ಲಿ ಹುಟ್ಟಿ ಬೆಳೆದವರು ಈಗ ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಗಾಯಕರಲ್ಲಿ ಒಬ್ಬರಾಗಿದ್ದಾರೆ. ಇವರಿಗೆ ಬರುವ ಯೂಟ್ಯೂಬಿಂತ್ರ ಬರುವ ವೇತನ ಅಥವಾ ಆದಾಯ ನೋಡೋದಾದ್ರೆ ಎರಡು ಲಕ್ಷದಿಂದ ಮೂರು ಲಕ್ಷದವರೆಗೂ ಕೂಡ ಇವರು ಆದಾಯನ ಪಡೆದುಕೊಳ್ಳುತ್ತಾರೆ. ಇಲ್ಲಿ ವೇತನ ಯೂಟ್ಯೂಬಿಂತ್ರ ಬರುವ ಆದಾಯ ಒಮ್ಮೆ ಹೆಚ್ಚು ಆಗ್ಬೋದು, ಒಮ್ಮೆ ಕಡಿಮೆನೂ ಆಗ್ಬೋದು. ಯಾಕಪ್ಪ ಅಂದ್ರೆ ಅವರು ತಿಂಗಳಿಗೆ ಒಂದು ಅಥವಾ ಎರಡು ವಿಡಿಯೋನ ಹಾಕಿದ್ರಂದ್ರೆ ಆ ವಿಡಿಯೋಗೆ ಬಂದ ವ್ಯೂಸನ ಮೇಲೆ ಅದರದ್ದು ಆದಾಯ ಆಗಿರ್ತದೆ. ನಾ ಹಾಗಿದ್ರೆ ಇವರಿಗೆ ಆರ್ಕೆಸ್ಟ್ರಾದಿಂತ್ರ ಪಡೆಯುವ ಆದಾಯ ಎಷ್ಟು ಅಥವಾ ನೋಡೋದಾದ್ರೆ ಇವರು ಕೂಡ ಒಂದು ಆರ್ಕೆಸ್ಟ್ರಾಗೆ ಹದಿನೈದರಿಂದ ಇಪ್ಪತ್ತು ಸಾವಿರವರೆಗೂ ಕೂಡ ಆದಾಯವನ್ನು ಪಡೀತಾರೆ. ಅದಷ್ಟೇ ಅಲ್ಲ, ಮಾಳು ನಿಪನಾಳವರು ಇದರ ಜೊತೆಗೆ ಸಿನಿಮಾ ಕ್ಷೇತ್ರಕ್ಕೂ ಕೂಡ ಹಾಡನ್ನು ಹಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಉತ್ತರ ಕರ್ನಾಟಕದ ಗಾಯಕರ ಯೂಟ್ಯೂಬ್ ಮತ್ತು ಆರ್ಕೆಸ್ಟ್ರಾ ಪೇಮೆಂಟು ಮತ್ತು ಊರು, ಅವರ ಜಾತಿ ಎಲ್ಲವನ್ನ ನೋಡಿಕೊಂಡು ಬಂದ್ವಿ. ಸ್ನೇಹಿತರೆ, ಇದೇ ರೀತಿ ನಿಮಗೆ ಹೊಸ ಹೊಸ ಮಾಹಿತಿ ಏನಾದರೂ ಬೇಕಾದರೆ ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.